ಇನ್ನು ಬಿಸಿಲಿನ ಮಧ್ಯೆಯೂ ಕೂಡ ಮಂತ್ರಾಲಯಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಭಕ್ತರ ಅನುಕೂಲಕ್ಕಾಗಿ ಹೊರಗಡೆ ಚಪ್ಪರದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಶ್ರೀಮಠದ ಹೊರಭಾಗದ ಪ್ರಾಂಗಣದಲ್ಲಿ ಚಪ್ಪರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಬಿದಿರಿನ ಚಪ್ಪರದ ವ್ಯವಸ್ಥೆಯನ್ನ ಆಡಳಿತ ಮಂಡಳಿ ಮಾಡಿದೆ. ಚಪ್ಪರದ ಜೊತೆಯಲ್ಲಿ ಮ್ಯಾಟ್ ವ್ಯವಸ್ಥೆಯನ್ನು ಕೂಡ ಮಠ ಮಾಡಿದೆ. ಶ್ರೀ ಮಠದ ವ್ಯವಸ್ಥೆಗೆ ಭಕ್ತರು ಖುಷಿಯಾಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಆದರೆ ಬಿಸಿಲಿನ ಝಳ ತಾಳೋದಕ್ಕೆ ಕಷ್ಟ ಆಗ್ತಾ ಇದೆ. ಹೀಗಾಗಿ ಭಕ್ತರಿಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ಬಿದಿರಿನ ಚಪ್ಪರದ ವ್ಯವಸ್ಥೆಯನ್ನ ಆಡಳಿತ ಮಂಡಳಿ ಮಾಡಿದೆ.
ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನೆಲೆಸಿರುವಂಥ ಮಂತ್ರಾಲಯದಲ್ಲಿ ನಾವಿದ್ದೇವೆ. ಇವತ್ತು ಮಂತ್ರಾಲಯಕ್ಕೆ ಶಾಲಾ ಕಾಲೇಜುಗಳು ರಜೆ ಇರೋದ್ರಿಂದ ಸಾವಿರಾರು ಭಕ್ತರು ಕುಟುಂಬ ಸಮೇತರಾಗಿ ಮಂತ್ರಾಲಯಕ್ಕೆ ಬರ್ತಾ ಇದ್ದಾರೆ. ಉರಿ ಬಿಸಿಲಿದೆ, ಬಿಸಿಲಿನ ನಡುವೆಯೂ ಕೂಡ ರಾಯರ ದರ್ಶನಕ್ಕಾಗಿ ಭಕ್ತರು ಹರಿದು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಮಂತ್ರಾಲಯ ಮಠ ಭಕ್ತರಿಂದ ತುಂಬಿ ತುಳುಕ್ತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಕುಟುಂಬಸ್ಥರಾಗಿ ಎಲ್ಲರೂ ಕೂಡ ಮಂತ್ರಾಲಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ಮಂತ್ರಾಲಯಕ್ಕೆ ಆಗಮಿಸಿ ರಾಯರ ದರ್ಶನವನ್ನು ಪಡಿತಾ ಇದ್ದಾರೆ. ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಹೋದಂಥ ಭಕ್ತರಿಗೆ ಕೆಲವೊಂದು ಕಡೆ ನಿರಾಸೆ ಆಗ್ತಾ ಇದೆ. ಯಾಕೆಂದ್ರೆ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ಲಿಕ್ಕೆ ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಭಕ್ತರು ನೀರಿಲ್ಲಲ್ಲ ಅನ್ನುವಂಥ ಒಂದು ಕೊರಗಿದೆ. ಅದರ ನಡುವೆಯೂ ಕೂಡ ಶ್ರೀಮಠದಲ್ಲಿ ಭಕ್ತರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು. ಬಿಸಿಲಿನಿಂದ ಭಕ್ತರು ಬರಿಗಾಲಿಂದ ನಡ್ಕೊಂಡು ರಾಯರ ಮಠಕ್ಕೆ ಬರ್ತಾರೆ. ಆ ವೇಳೆಯಲ್ಲಿ ಕಾಲ್ಗಳು ಸುಡಬಾರ್ದು, ಭಕ್ತರು ನೆಮ್ಮದಿಯಿಂದ ಶ್ರೀಮಠಕ್ಕೆ ಬಂದು ರಾಯರ ದರ್ಶನವನ್ನು ಪಡ್ಕೊಂಡು ಹೋಗ್ಬೇಕು ಅಂತ ಮಠದ ಆವರಣದಲ್ಲಿ ಚಪ್ರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಿದಿರಿನ ಚಪ್ರದ ವ್ಯವಸ್ಥೆಯಲ್ಲಿ ಆ ಒಂದು ನೆರಳಿನಲ್ಲಿ ಭಕ್ತರು ಕುಳಿತುಕೊಳ್ಬೋದು ಮತ್ತೆ ಸರತಿ ಸಾಲಿನಲ್ಲಿ ಬಂದು ರಾಯರ ದರ್ಶನವನ್ನು ಪಡಿಬೇಕು ಅನ್ನುವಂಥ ಸೂಚನೆಗಳನ್ನು ಶ್ರೀಮಠದಿಂದ ಆಗಾಗ ನೀಡ್ತಾನೆ ಇದ್ದಾರೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನನ್ನ ಜೊತೆ ರಾಯರ ದರ್ಶನವನ್ನು ಪಡೆದಂಥ ಒಂದು ಕುಟುಂಬ ಇದೆ. ಆ ಕುಟುಂಬಸ್ಥರನ್ನ ಮಾತಾಡಿಸ್ತೀನಿ. ಮೇಡಮ್, ಏನು ಹೇಳ್ತೀರಿ ಮಂತ್ರಾಲಯ ಮಠದ ಬಗ್ಗೆ?
ನಮಸ್ತೆ, ನನ್ನ ಹೆಸರು ನಿರಂಜನಿ ಅಂತ. ಮಂತ್ರಾಲಯಕ್ಕೆ ಕುಟುಂಬದ ಸಮೇತ ಬಂದಿದ್ದೀವಿ, ಮಕ್ಕಳ ಸಮೇತ ಬಂದಿದ್ದೀವಿ. ಸಮ್ಮರ್ ಹಾಲಿಡೇಸ್ ಇದೆ, ಎಲ್ಲೂ ಏನೂ ತೊಂದರೆ ಆಗಿಲ್ಲ. ತುಂಬ ಬಿಸಿಲಿದೆ, ಬಟ್ ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. Thank you.
ಏನು ಹೇಳ್ತೇಮ್ಮ ಪುಟ್ಟಿ, ಈಗ ಸ್ಕೂಲ್ಗಳು ರಜೆ ಇದ್ದಾವೆ, ಮಂತ್ರಾಲಯಕ್ಕೆ ಬಂದಿದ್ದೀವಿ ಟ್ರಿಪ್ಪಿಗೆ, ಹೇಗೆ ಅನ್ಸುತ್ತೆ?
ತುಂಬ ಚೆನ್ನಾಗಿದೆ, ದರ್ಶನನೂ ತುಂಬ ಚೆನ್ನಾಗಾಯಿತು, ಚೆನ್ನಾಗಿದೆ. ತುಂಬ ಬಿಸಿಲು, ಆದರೆ ಅದು ಬಿಟ್ಟರೆ ಎಲ್ಲ ಚೆನ್ನಾಗಾಯಿತು.
ಈಗ ನದಿಯಲ್ಲಿ ಸ್ನಾನ ಮಾಡ್ಬೇಕಂತೆಲ್ಲ ಕುಟುಂಬಸ್ಥರು ಹೋಗಿರ್ತೀರಿ, ಆದ್ರೆ ನದಿಯಲ್ಲಿ ನೀರಿಲ್ಲದೆ ಇರೋದು ನೋಡಿ ಹೇಗೆ ಅನ್ಸುತ್ತೆ?
ಅದೊಂದು ಸ್ವಲ್ಪ ಬೇಜಾರಾಯಿತು, ಆದರೂ ಅಡ್ಡಿ ಇಲ್ಲ. ರಾಯರ ದರ್ಶನ ಚೆನ್ನಾಗಾಗಿರೋದಕ್ಕೆ ಒಂದೇ ಖುಷಿಯಾಗಿದೆ.
Okay madam.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.